ಮುಕ್ಕೋಟಿ ದೇವತೆಗಳಾಳುತಿಹ ಲೋಕದಲಿ ದಿಕ್ಕುಗಾಣದೆ ಜೀವಿಯಲೆವುದಚ್ಚರಿಯೇಂ ಒಕ್ಕಟ್ಟನೊಡೆಯರೇ ಕಲಿಯದಿರೆ ನಮ್ಮ ಗತಿಗಿಕ್ಕಟ್ಟು ತಪ್ಪುವುದೇ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಅಸ್ತಿತ್ವದ ಗೊಂದಲ, ದೇವತೆಗಳ ಪಾತ್ರ ಮತ್ತು ಒಗ್ಗಟ್ಟಿನ ಮಹತ್ವದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಈ ಜಗತ್ತನ್ನು ಆಳುತ್ತಿರುವ 3 ಕೋಟಿ ದೇವತೆಗಳಿದ್ದರೂ ಜೀವಿಗಳು ದಿಕ್ಕು ಕಾಣದೆ ಅಲೆಯುತ್ತಿರುವುದು ಆಶ್ಚರ್ಯವೇನಲ್ಲ. ಏಕೆಂದರೆ ಆ ದೇವತೆಗಳೇ ಒಗ್ಗಟ್ಟಿನಿಂದ ಇರಲು ಕಲಿಯದಿದ್ದರೆ ನಮ್ಮ ಸ್ಥಿತಿ ಕಷ್ಟಕ್ಕೆ ಸಿಲುಕದಿರುತ್ತದೆಯೇ? ಮಾನ್ಯ DVGಯವರು ಈ ಸಾಲುಗಳ ಮೂಲಕ ಜಗತ್ತಿನಲ್ಲಿರುವ ಗೊಂದಲ ಮತ್ತು ಅಶಾಂತಿಗೆ ದೇವತೆಗಳ ಒಗ್ಗಟ್ಟಿನ ಕೊರತೆಯೇ ಕಾರಣವೇನೋ ಎಂಬ ಪ್ರಶ್ನೆಯನ್ನು ಕೇಳುತ್ತಾರೆ. ಇಲ್ಲಿ ದೇವತೆಗಳು ಕೇವಲ ದೈವಿಕ ಶಕ್ತಿಗಳಲ್ಲ, ಬದಲಿಗೆ ನಾಯಕರು ಅಥವಾ ಮಾರ್ಗದರ್ಶಕರಂತೆ ಪರಿಗಣಿಸಲ್ಪಟ್ಟಿದ್ದಾರೆ. ಅವರು ಒಗ್ಗಟ್ಟಿನಿಂದ ಇದ್ದರೆ ಜಗತ್ತಿಗೆ ಸರಿಯಾದ ಮಾರ್ಗದರ್ಶನ ಸಿಗುತ್ತದೆ. ಒಗ್ಗಟ್ಟಿನಿಂದ ಇದ್ದರೆ ಯಾವುದೇ ಕಷ್ಟವನ್ನು ಎದುರಿಸಬಹುದು. ಈ ಕಗ್ಗದ ಸಾಲುಗಳು ಮಾನವನ ಅಸ್ತಿತ್ವದ ಮೂಲಭೂತ ಪ್ರಶ್ನೆಗಳನ್ನು ಎತ್ತುತ್ತವೆ. ಜಗತ್ತಿನಲ್ಲಿ ಏಕೆ ಇಷ್ಟು ಗೊಂದಲ ಮತ್ತು ಅಶಾಂತಿ ಇದೆ? ದೇವತೆಗಳು ನಮ್ಮನ್ನು ಏಕೆ ರಕ್ಷಿಸುವುದಿಲ್ಲ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಒಗ್ಗಟ್ಟಿನ ಮಹತ್ವದಲ್ಲಿ ಕಾಣಬಹುದು. ದೇವತೆಗಳು ಒಗ್ಗಟ್ಟಿನಿಂದ ಇದ್ದರೆ ಅವರು ಜಗತ್ತಿಗೆ ಸರಿಯಾದ ಮಾರ್ಗದರ್ಶನ ನೀಡಬಹುದು. ಇದರಿಂದ ಮಾನವರು ದಿಕ್ಕು ತಪ್ಪಿ ಅಲೆಯುವುದನ್ನು ತಪ್ಪಿಸಬಹುದು. ಒಗ್ಗಟ್ಟು ಕೇವಲ ದೇವತೆಗಳಿಗೆ ಮಾತ್ರವಲ್ಲ, ಮನುಷ್ಯರಿಗೂ ಮುಖ್ಯವಾಗಿದೆ. ನಾವು ಒಗ್ಗಟ್ಟಿನಿಂದ ಇದ್ದರೆ ಯಾವುದೇ ಕಷ್ಟವನ್ನು ಎದುರಿಸಬಹುದು ಮತ್ತು ಉತ್ತಮ ಜೀವನವನ್ನು ನಡೆಸಬಹುದು. ನಾವು ಕೇವಲ ದೇವತೆಗಳನ್ನು ಅವಲಂಬಿಸದೆ ನಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ಈ ಕಗ್ಗವು ಕೇವಲ ಧಾರ್ಮಿಕ ವಿಷಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಸಾಮಾಜಿಕ ಮತ್ತು ರಾಜಕೀಯ ವಿಷಯಗಳಿಗೂ ಅನ್ವಯಿಸುತ್ತದೆ. ಯಾವುದೇ ಸಮಾಜ ಅಥವಾ ರಾಷ್ಟ್ರವು ಒಗ್ಗಟ್ಟಿನಿಂದ ಇದ್ದರೆ ಅದು ಪ್ರಗತಿಯನ್ನು ಸಾಧಿಸಬಹುದು. ಈ ಕಗ್ಗದಲ್ಲಿ ಮುಕ್ಕೋಟಿ ದೇವತೆಗಳು ಎಂಬ ಪದವು ಹಿಂದೂ ಧರ್ಮದ ಸಾಂಪ್ರದಾಯಿಕ ನಂಬಿಕೆಗಳನ್ನು ಪ್ರತಿನಿಧಿಸುತ್ತದೆ. ಆದರೆ ಈ ಕಗ್ಗದ ಸಂದೇಶವು ಯಾವುದೇ ನಿರ್ದಿಷ್ಟ ಧರ್ಮಕ್ಕೆ ಸೀಮಿತವಾಗಿಲ್ಲ, ಇದು ಎಲ್ಲ ಮಾನವರಿಗೂ ಅನ್ವಯಿಸುತ್ತದೆ. ದಿಕ್ಕುಗಾಣದೆ ಎಂಬ ಪದವು ಮಾನವನ ಅಸ್ತಿತ್ವದ ಗೊಂದಲವನ್ನು ಸೂಚಿಸುತ್ತದೆ. ನಾವು ಜೀವನದಲ್ಲಿ ಅನೇಕ ಬಾರಿ ದಿಕ್ಕು ತಪ್ಪಿದಂತೆ ಭಾಸವಾಗುತ್ತದೆ. ಈ ಗೊಂದಲವನ್ನು ಪರಿಹರಿಸಲು ನಮಗೆ ಮಾರ್ಗದರ್ಶನ ಮತ್ತು ಬೆಂಬಲದ ಅಗತ್ಯವಿದೆ. ಒಕ್ಕಟ್ಟನೊಡೆಯರೇ ಎಂಬ ಪದವು ನಾಯಕತ್ವದ ಮಹತ್ವವನ್ನು ಸೂಚಿಸುತ್ತದೆ. ನಾಯಕರು ಒಗ್ಗಟ್ಟಿನಿಂದ ಇದ್ದರೆ ಅವರು ತಮ್ಮ ಅನುಯಾಯಿಗಳಿಗೆ ಸರಿಯಾದ ಮಾರ್ಗದರ್ಶನ ನೀಡಬಹುದು. ಇಕ್ಕಟ್ಟು ಎಂಬ ಪದವು ಜೀವನದಲ್ಲಿನ ಕಷ್ಟಗಳನ್ನು ಸೂಚಿಸುತ್ತದೆ. ಈ ಕಷ್ಟಗಳನ್ನು ಎದುರಿಸಲು ನಮಗೆ ಒಗ್ಗಟ್ಟಿನ ಅಗತ್ಯವಿದೆ.
Mankutimma ನ ಈ ಕಗ್ಗವು ನಮ್ಮನ್ನು ಜೀವನದ ಬಗ್ಗೆ ಆಳವಾದ ಚಿಂತನೆಗೆ ಹಚ್ಚುತ್ತದೆ. ಇದು ನಮಗೆ ಒಗ್ಗಟ್ಟಿನ ಮಹತ್ವವನ್ನು ತಿಳಿಸುವುದರ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ನೆನಪಿಸುತ್ತದೆ. ಈ ಕಗ್ಗವು ನಮಗೆ ಉತ್ತಮ ಜೀವನವನ್ನು ನಡೆಸಲು ಪ್ರೇರಣೆ ನೀಡುತ್ತದೆ.